ಜ್ಞಾನ ಜ್ಯೋತಿಯ ಒಂದು ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗುಂಡೂರಾವ್ ದೇಶಮುಖ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ. 67ನೇ ನ್ಯಾಷನಲ್ ಸ್ಕೂಲ್ ಗೇಮ್ಸ್ ನ ಮೆಡಲ್ ಅನ್ನು ತೆಗೆದುಕೊಂಡಿದ್ದ ವಿದ್ಯಾರ್ಥಿನಿಗೆ ಶ್ರೀಗಳಿಂದ ಒಂದು ವಿಶೇಷ ಸನ್ಮಾನವನ್ನ ಮಾಡಿದ ಈ ಒಂದು ವಿದ್ಯಾರ್ಥಿನಿಗೆ ಪೂಜ್ಯರಿಂದ ಸನ್ಮಾನ. ಈ ಒಂದು ವೇದಿಕೆಯ ಉದ್ಘಾಟಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ MY Patil, ಶಾಸಕರು ಅಫ್ಜಲ್ಪುರ್ ಇವರಿಂದ ನಮ್ಮ ಒಂದು MY Patil ಅವರಿಂದ ವಿಶೇಷ ಸನ್ಮಾನ. ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ಈ ಒಂದು ಸನ್ಮಾನವನ್ನ ಹುರಿದುಂಬಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರೂ ಈ ಒಂದು ಸನ್ಮಾನದ ವಿಶೇಷವ ಕೈ ತುಂಬಿಕೊಳ್ಳುವುದರ ಜೊತೆಗೆ ಈ ಒಂದು ಸಂದರ್ಭ ಯಾಕಂತ ಕೇಳಿದ್ರೆ ದೀರ್ಘವಾದ ಸೇವೆಯನ್ನೇ ಸಲ್ಲಿಸಿರ್ತಕ್ಕಂಥ ಒಂದು ಶಿಕ್ಷಕರಿಗೆ ವಿಶೇಷ.